ಜೋರಾದ ಚಪ್ಪಾಳೆಯೊಂದಿಗೆ ಶಿವಪ್ರಸಾದ ಶ್ರೀಗಳಿಗೆ ನಮ್ಮ ಶಾಲೆಯಿಂದ ಚಿಕ್ಕ ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಚಿಕ್ಕ ಗೌರವ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ನಮ್ಮೆಲ್ಲರನ್ನ ಕುರಿತು, ನಮ್ಮ ಮುದ್ದು ಮಕ್ಕಳನ್ನು ಕುರಿತು ಒಂದೆರಡು ಹಿತನುಡಿಗಳನ್ನು ಶ್ರೀಗಳು ಹೇಳಬೇಕಂತ ಕೇಳ್ಕೊತಾ ಇದ್ದೀವಿ.
ಲಿಂಗಾಯ ನಮಃ. ಓಂ ಶ್ರೀ ಗುರುಕುಮಾರೇಶ್ವರಾಯ ನಮಃ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಮಥಃ ಪರಂ ಅನ್ನೇನ ಕ್ಷಣಿಕಾ ತೃಪ್ತಿ ಯಾವರ್ಜೀವಂಚ ವಿದ್ಯಾ. ಸದಾವಕಾಲ ಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನ, ಪರಮಾರಾಧ್ಯ ಗುರುವರ್ಯ ಕಾರಣಿಕ ಪುರುಷ ಪಹಾನಗಲ ಕುಮಾರೇಶನನ್ನ, ಕರುನಾಡಿನ ಪುಣ್ಯ ನೆಲದ ಎಲ್ಲ ಸಂತ ಮಹಂತ ಯತಿಗಳನ್ನು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಂಡು, ಸುನ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರೌಢಶಾಲೆ ಪ್ರೌಢಶಾಲೆಯ ಇಂದು ವಿಶೇಷವಾಗಿರ್ತಕ್ಕಂತಹ ನಮ್ಮ ಎಲ್ಲ ಸುನ್ನ ಗ್ರಾಮದ ಹಿರಿಯರನ್ನು ಒಳಗೊಂಡು, ಎಸ್ ಡಿ ಎಂ ಸಿ ಅಧ್ಯಕ್ಷರನ್ನು ಸರ್ವ ಸದಸ್ಯರನ್ನು ಒಳಗೊಂಡು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಸರ್ವ ಸದಸ್ಯರನ್ನು ಒಳಗೊಂಡು, ಪ್ರೌಢಶಾಲೆ ಎಲ್ಲ ಮುಖ್ಯ ಗುರುಗಳನ್ನು ಒಳಗೊಂಡು, ಗುರುಮಾತೆಯರಲ್ಲಿ ಹಾಗೂ ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಯಾವ ಕೈ ಮುಗಿದು ಇವೆಲ್ಲ ನಮ್ಮ ಪ್ರವಚನಕ್ಕೆ ಬಂದಾವ, ಯಾವ ಚಪ್ಪಾಳೆ ಹೊಡೆದಾವ ಅವು ಇನ್ನೂ ಪ್ರವಚನಕ್ಕೆ ಬಂದಿಲ್ಲ, ಹೌದಲ್ಲ? ಇರಲಿ. ವಿಶೇಷವಾಗಿ ಇಲ್ಲಿ ಬಂದಿರೋ ಉದ್ದೇಶ ಏನಂದ್ರೆ, ಎಷ್ಟು ಜನ ಇಲ್ಲಿ ಪ್ರವಚನಕ್ಕೆ ಬರ್ತೀರಿ ಕೈ ಎತ್ತಿರ ನೋಡೋಣ. ಮತ್ತೆ ಯಾಕೆ ಚಪ್ಪಾಳೆ ಹೊಡೆದ್ರಿ? ನೀವೆಲ್ಲ ಬರ್ತೀರಾ? ಎಲ್ಲಿರ್ತೀರಿ ಮರ? ಒಮ್ಮೆ ಕಂಡೇ ಇಲ್ಲ ನೀವು ಹುಟ್ರು. ಆ ಹನುಮಂತನ ಮೇಲೆ ಕುಂತಿರ್ತೀರಿ ನೀವು ಅನವ್ರ? ಓ ಹೋ ಹೋ, ಆಯ್ತು, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್. ನಮ್ಮ ಜನ ದೇವರ ಮೇಲೆ ಕುಂಡ್ರ ಕಡೆ ಈಗ ನಾವೀಗ ದೇವ್ರ ಮನುಷ್ಯರಿಗೆ ಹೆದರಾಕತ್ತಾನಂತ. ಎಷ್ಟರ ಮಟ್ಟಿಗೆ ಹೆದರಾಕ ಮಾತಾಡಿದ್ರೆ ನಡೀತೈತಲ್ಲ? ಹಾ, ಎಷ್ಟು ನಿಮಿಷ ಮಾತಾಡ್ಲಿ? ಹಾ, ಮಾತಾಡ್ಲಿ?
ಹಾಗೇನಿಲ್ಲ. ಎಷ್ಟು ನಾವು ದೇವರು ನಮಗೆ ಹೆದರಾಕತ್ತಾನಂದ್ರೆ ದೇವರಿಗೆ ನಾವು ಹೆದರಾಕತ್ತಿಲ್ಲ, ದೇವರ ಮನುಷ್ಯರಿಗೆ ಹೆದರಾಕತ್ತಾನ ಇವತ್ತಿನ ಜೀವಮಾನದೊಳಗೆ. ಒಬ್ಬ ಹಿಂಗ ನಮಸ್ಕಾರ ಮಾಡಕ್ ಹೋದ ಹನುಮಂತಿಯವ್ರ ಗುಡಿಗೆ. ಹನುಮಂತಿಯವ್ರ ಗುಡಿಗೆ ನಮಸ್ಕಾರ ಮಾಡಕ್ ಹೋಗ್ಲಿ, ನಮಸ್ಕಾರ ಮಾಡಿ ಇನ್ನೇನ್ ಹೊಳ್ಳೆ ಬರ್ದ್ರಗ ಊರಿನ ಗೌಡ್ರು ಬಂದ ಅಲ್ಲಿ ಹನುಮಂತಿಯವ್ರ ಗುಡಿ. ಊರಿನ ಗೌಡ್ರು ಬಂದ್ರ ತಡಿ ಅಂತ ತಿಳ್ಕೊಂಡು ಅವನು ಅಲ್ಲೇ ಬಾಜುಕ್ ನಿಂತ ಮನುಷ್ಯ ಏನ್ ನಮಸ್ಕಾರ ಮಾಡಕ್ ಹೋಗಿದ್ನಲ್ಲ ಫಸ್ಟ್ ಅವ್ನು ನಿಂತ ನಿಂತಗಳನೆ ಗೌಡ್ ಹೇಳಿದ್ನಂತ. ಅವ್ನು ಸ್ವಲ್ಪ ಗೌಡ ಅರೆ ಹುಚ್ಚಿದ್ದ, ಅವನ್ ತಲೆಗೆ ಏನು ಬರ್ತೈತೆ ಅದನ್ನ ಮಾಡ್ಬೇಕು, ಒಟ್ಟು ಮಾಡ್ಲಿಲ್ಲ ಅಂದ್ರೆ ಬಿಡ್ತಿರ್ಲಿಲ್ಲ. ಆ ಮನುಷ್ಯ ಹೇಳಿದವ, ಏ ತಮ್ಮ ಒಂದ್ ಕಲ್ಲು ತಗೊಂಡು ಬಾ ತಂದು ನಿಂತ. ಏನ್ ಮಾಡ್ರಿ ಹನುಮಂತಿಯವ್ರ ಮುಖಕ್ಕೆ ಅಂದ ಅವ ಗೌಡ ಅವನಿಗೆ. ಏ ಬ್ಯಾಡ್ರಿ ಗೌಡ್ರ ದೇವ್, ಏ ಇಲ್ಲ ಒಗಿಲಿಲ್ಲ ಅಂದ್ರೆ ನಿನ್ನ ತಲೆ ಹೊಡಿತೀನಿ ಅಂದಿವ ಗೌಡ ಅವನಿಗೆ. ಹೆಂಗ್ ಮಾಡೋದು ಮರಯ್ಯ, ಇನ್ ಗೌಡ ಬಿಡುಪಕ್ಕಿ ಅಲ್ಲಿ ಒಗಿಲಿಲ್ಲ ಅಂದ್ರೆ ನನ್ನ ತಲೆಗೆ ಒಗಿತಾನಂತ ತಿಳ್ಕೊಂಡು ಅವ ಏನ್ ಮಾಡಿಬಿಟ್ಟ ಅಂತಂದ್ರ, ಹನುಮಂತ ದೇವರು ಈ ಪದ್ಲಿ ಏನ್ ಮಾಡಿಬಿಟ್ಟ ಅಂತಂದ್ರ ಸೊಕಾಸ ಹಿಂಗ್ ಕೈ ನಡಸ್ಕೊಂತ ಹಿಂಗ್ ಮೂಲ್ಯಾಗ ಕಲ್ಲೋಗದ, ಗಾಡಿ ಮೂಲ್ಯಾಗ ಕಲ್ಲು ಹೋಗದನ ಹೋಗದನ್ರಿ ಗೌಡ್ರ ಅಂತ ತಿಳ್ಕೊಂಡು ಜಾಗ ಬಿಟ್ಟ ಬಿಟ್ಟ ಅವ ಗುಡಿಯಿಂದ. ಬೆಟ್ಟಗಳನ್ನೇ ರಾತ್ರಿ ಮಕ್ಕೊಂಡಿದ್ದ ಹನುಮಂತಿಯವ್ರ ಕನಸಿನ್ಯಾಗ ಬಂದ, ಯಾರಿಗೆ ಕಲ್ಲು ಹೋಗದಿದ್ ನಾನು ಕನಸಿನ್ಯಾಗ ಬಂದಗಳನ್ನೇ, ಯಾಕೋ ಹನುಮಂತ ಈಗ ಯಾಕೆ ಬಂದೆ ಅಂತ ಕೇಳಿದ್ನಂತೀವ. ಏನು ತಮ್ಮ ಕಲ್ಲು ಹೋಗದ್ ಬಿಡುದ ನಾವು ಹೋಗಿ ಅಂದಗಳನೆ. ಇಲ್ಲ ಹೋಗ್ಯಪ್ಪ, ಇನ್ನಾವ ನೀನು ಮಾರಿ ಹೋಗಿಂದ ಮಾರಿಗೆ ಹೋಗೋದ್ರೆ ಎಲ್ಲಿ ನಿನಗೆ ಪೆಟ್ಟಾಗತ್ತ ಅಂತ ಹೇಳಿ ಮೂಲ್ಯಾಗ ಹೋಗದೀನಿ ಅಂದಂತವ. ಅವಾಗ ಅವ ಹನುಮಂತ ಹೇಳಿದ್ನಂತ ಹುಚ್ಚ, ಅವ ಗೌಡ ಹಿಂಗ್ ದಿನ ಕಲ್ಲು ಹೋಗಿಸೋ ಸಂಬಂಧ ನಾನು ಅವತ್ತಿನ ದಿನ ಮೂಲ್ಯಾಗ ಕುಂತಿದ್ದೆ, ನೀವು ಹೋಗಿ ನಾನು ಮೂಲ್ಯಾಗ ಕಲ್ಲು ಹೋಗದಿ ಅಂದ. ಅಂದ್ರ ದೇವರುಗಳು ಸಹಿತ ಇವತ್ತು ಮನುಷ್ಯರಿಗೆ ಹೆದರುವಂತ ಕಾಲ ಬಂದಿದೆ. ಕಾರಣ ಏನು, ಅಷ್ಟು ಪರಿವರ್ತನೆ ಆಗ್ತಾ ಇದೆ. ಹಾಗೆ ಬದಲಾಗ್ಬಾರ್ದು. ನಮ್ದು ಎದಕ್ಕೆ ಬದಲಾಗ್ಬೇಕು ಅಂದ್ರೆ ಆಧ್ಯಾತ್ಮದಲ್ಲಿ ನಾವು ಹೆಜ್ಜೆಯನ್ನು ಹಾಕ್ಬೇಕೆ ಹೊರತಾಗಿ ಅಸಂಸ್ಕೃತಿಯ ಕಡೆಗೆ ನಾವ್ ಯಾರು ಹೆಜ್ಜೆಯನ್ನು ಹಾಕ್ಬಾರ್ದು. ಆ ಕಾರಣಕ್ಕಾಗಿ.